ಸರ್ ಸದ್ಯದ ಬೆಳವಣಿಗೆ ಗೊತ್ತಿದೆ ನಿಮ್ಗೆ ದರ್ಶನ್ ಸರ್ ಒಳಗಿದ್ದಾರೆ ಈ ಸಂದರ್ಭದಲ್ಲಿ ಇಂಡಸ್ಟ್ರಿಗೆ ಚರ್ಚೆ ಆಗ್ತಾ ಇದೆ ಬಟ್ ದರ್ಶನ್ ಸರ್ ಅಂತ ಹೇಳೋದಾದ್ರೆ ನಮ್ಮ ಚಿತ್ರರಂಗದ ದೊಡ್ಡ ಸೂಪರ್ ಸ್ಟಾರ್ ಅದು ಟ್ರಯಲ್ ಇರೋದ್ರಿಂದ ಅದು ಟ್ರಯಲ್ ಆದ ಮೇಲೆ ಅದರಿಂದ ಬರ್ತಕ್ಕಂಥ ಎಂಡ್ ರಿಸಲ್ಟ್ ಏನಿದೆ ಅದನ್ನು ನೋಡಿ ನಾವು ಮಾತಾಡಬೇಕಾಗಿತ್ತು ಬಟ್ ಆಸ್ ಅಸ್ ಅನ್ ಆಕ್ಟರ್ ವಾಯ್ಸಿಲ್ ನಮಗೆ ನಮ್ಮ ಚಿತ್ರರಂಗದ ಹಿರಿಯ ಹಂಗೆ ಆಗೋದು ಈ ತರ ವಿಷಯಗಳು ಘಟಿಸೋದು ಯಾವತ್ತು ಅದು ಖುಷಿ ವಿಷಯ ಅಂತೂ ಅಲ್ಲ ಬಟ್ ಎಂಡ್ ಆಫ್ ದ ಡೇ ಜಸ್ಟಿಸ್ ಸಮಥಿಂಗ್ ಎನಿ ಅರಿನಾ ನಮಗೆ ಟಾಪ್ ಕ್ಲಾಸ್ ಪೊಲಿಟಿಕಲಿ ಹೇಳೋದಾದ್ರೆ ಟಾಪ್ ಕ್ಲಾಸ್ ಲೀಡರ್ ಏನಾರು ಆದರೆ ಈ ಥರ ದೇಶಗಳು ತುಂಬಾ ದೊಡ್ಡ ಸೆನ್ಸಿಂಗ್ ಆಗುತ್ತೆ ಹಾಗೆ ಚಿತ್ರರಂಗದಲ್ಲಿ ದೊಡ್ಡ ಸೂಪರ್ ಸ್ಟಾರ್ ಆದರೆ ಇಟ್ ಈಸ್ ಆಲ್ವೇಸ್ ಯುನೋ ಕ್ವೆಶನ್ ಆಫ್ ಹೌ ವಿ ಕೋಕ್ ಫರ್ದರ್ ಅಂಡ್ ಲಾಭ ನಷ್ಟ ಅನ್ನೋದ್ರ ಆಚೆಗೆ ಒಂದು ಒಬ್ಬ ವ್ಯಕ್ತಿಯ ಒಬ್ಬ ನಟನ ಬದುಕಿನ ಕರಿಯರ್ನ ಪ್ರಶ್ನೆ ಇನ್ನೊಂದು ಕಡೆ ಒಂದು ಜೀವದ ಪ್ರಶ್ನೆ ಸೊ ಈ ತರ ಇರಬೇಕಾದ್ರೆ ಇದು ತುಂಬಾ ಸೆನ್ಸಿಟಿವ್ ಆಸ್ಪೆಕ್ಟ್ ಇದರಲ್ಲಿ ನಾವು ಲಾಭ ನಷ್ಟಗಳನ್ನ ಹುಡುಕೋದಕ್ಕಿಂತ ಹೆಚ್ಚಿಗೆ ನ್ಯಾಯವನ್ನು ಹುಡುಕಬೇಕಿದೆ ಅರಸಬೇಕಿದೆ ಅಂಡ್ ನ್ಯಾಯ ಯಾರ ಕಡೆ ನ್ಯಾಯ ಇರುತ್ತೋ ನ್ಯಾಯ ದಕ್ಲೇಬೇಕು ಅಂಡ್ ನಾವು ನಟನ ನಟನ್ ಹಿಂಗಾಗೋದು ನಮಗೆ ತುಂಬಾ ಕಷ್ಟ ಕೊಡುತ್ತೆ ಮನಸ್ಸಿಗೆ ಬೇಜಾರಾಗುತ್ತೆ ಅಂಡ್ ಖಂಡಿತ ಅವರನ್ನ ನಂಬಿಕೊಂಡು ಒಂದಷ್ಟು ಜನ ನಿರ್ಮಾಪಕರು ಇನ್ವೆಸ್ಟ್ ಮಾಡಿದಾಗ ಒಂದು ಕೋಟ್ಯಾಂಟ್ರೆ ವ್ಯವಹಾರ ಅಲ್ಲಿ ತೊಡಗಿಸಿಕೊಂಡಿದಾಗ ಅದು ಡೆಫಿನೆಟ್ಲಿ ಅದೊಂದು Ну, ты его ловил в Ренце.